ಹಾಯ್ ಹಲೋ ನಮಸ್ಕಾರ, ಸಾವಿತ್ರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ರೆಸಿಪೀಸ್ ಮಾಡ್ತಾ ಇಲ್ಲ ನಾನು, ಇವತ್ತೊಂದು evening vlog ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಒಂದು ಎಕ್ಸಿಬಿಷನ್ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ ನಿಮಗೆ. ಅದಕ್ಕೆ ಮುಂಚೆ ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೋಡಿ ಬಂದೇ ಬಿಟ್ವಿ ಆಲ್ರೆಡಿ. ಜೋಕರ್ welcome ಮಾಡ್ತಿದ್ದಾರೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಪ್ಲೇಸು. ಆರ್ ಆರ್ ನಗರ, ಬೆಂಗಳೂರಲ್ಲಿ ಆರ್ ಆರ್ ನಗರದಲ್ಲಿರುವಂಥ ಎಕ್ಸಿಬಿಷನ್ ಇದು ಇವಾಗ ಬಂದಿದೆ. ನೋಡಿ ಮಕ್ಕಳಿಗೆ ಟಾಯ್ಸ್ ಇದೆ, ಟಾಯ್ಸು ಮತ್ತು ಮನೆಗೆ ಬೇಕಾಗಿರೋ ಸಾಮಾನುಗಳು ಮತ್ತು ಬಟ್ಟೆ ಕಲೆಕ್ಷನ್, ಸ್ನ್ಯಾಕ್ಸು ಅವ್ರ ಅಪ್ಪಾಜಿ ಅವಳಿಗೆ ಕೊಡಿಸ್ತಿದ್ದಾರೆ. ಸ್ನ್ಯಾಕ್ಸ್ ಬೇಕಂತ ಅಂದ್ಲವಳು. ಸಾಮಾನುಗಳು, ಜ್ಯೂಸ್ ಒಂದು ಕೇಳ್ತಾ ಇದ್ದಾಳೆ ಅವಳು, ಜ್ಯೂಸ್ ಕೊಡಿಸ್ತಿದ್ದಾರೆ. ಚೆನ್ನಾಗಿದೆ ನೋಡಿ. ಜ್ಯೂಸ್ ಕುಡಿ. ನಾನು ಆಲಿವ್ ಟ್ವಿಸ್ಟರ್ ತೊಗೊತಾ ಇದ್ದೀನಿ.
ಇದ್ದಾಳೆ ಅವಳು.
ಚೆನ್ನಾಗಿರುತ್ತೆ, ಟೇಸ್ಟ್ ಸಖತ್ತಾಗಿರುತ್ತೆ. ನೀವು ಒಮ್ಮೆ ತಿಂದು ನೋಡಿ. ನೋಡಿ ಆ ಥರ ಇವ ತೊಗೊಂಡ್ಬಿಟ್ಲು. ಓಕೆ, ನಂತರ ಈ ಸೈಡ್ ಬಂದರೆ ಸವಿ ಸವಿ ನೆನಪು, ಸಾವಿರ ನೆನಪು, ನೈಂಟೀಸ್ ನೆನಪುಗಳು ಇಲ್ಲಿ ನೋಡಿ. ಇಲ್ಲಿ ನೋಡ್ತಿರ್ಬೋದು ನೀವು. ನೋಡಿ ನಾವು ಚಿಕ್ಕವರಿದ್ದಾಗೆಲ್ಲ ಮೊಬೈಲ್ ಯೂಸ್ ಮಾಡ್ತಿದ್ವಿ ತಾನೇ, ಆದರೆ ನಾನು ಯೂಸ್ ಮಾಡ್ತಿದ್ದಿಲ್ಲ, ನೋಡಿದ್ದೀನಿ ಇನ್ನೊಬ್ಬರ ಕೈಯಲ್ಲಿರೋದನ್ನು. ಚೆನ್ನಾಗಿದೆ. ನಿಮ್ಗೆ ನೀವು ಯೂಸ್ ಮಾಡಿದರೆ ಕಮೆಂಟ್ ಮಾಡಿ. ನೋಡಿ ಯಾವ ಥರದ ಎಲ್ಲ ಹಳೆ ನೆನಪುಗಳು ಬರುತ್ತೆ ಮೊಬೈಲ್ಸ್ ಎಲ್ಲ ನೋಡಿದರೆ. ನೋಡಿ ಇಲ್ಲಿ ನೋಟು ಫೈವ್ ಹಂಡ್ರೆಡ್ ನೋಟ್ ನೋಡಿದ್ದೀನಿ ನಾನು, ಒಂದು ರೂಪಾಯಿ ನೋಟ್ ಅಂತೂ ನೋಡಿಲ್ಲ. ನಮ್ಮ ಮನೆಯವ್ರು ಕೇಳ್ತಾ ಇದ್ದೆ, ನೀನು ನಾನು ನಮ್ಮ ಮನೆಯವ್ರಿಗೆ ಕೇಳ್ತಾ ಇದ್ದೆ, ನೀನು ಯಾವ ನೋಟ್ ನೋಡಿದ್ದೀರಾ ರೀ ಅಂತಂದು ಕೇಳ್ತಾ ಇದ್ದೆ. ಅವ್ರು ಹೇಳ್ತಾ ಇದ್ದರು. ಮತ್ತು ಕಾಯಿನ್ಸನ್ನು ಇದು ಎಲ್ಲ.
ನಾವು ಚಿಕ್ಕವರಿದ್ದಾಗೆಲ್ಲ ತಿಂತಿದ್ವಲ್ಲ, ಆ ತಿಂಡಿ ಸತಗೂ ಇಲ್ಲಿ ಇದ್ದಾವೆ. ನಂತರ ಟಾಯ್ಸ್ ಕೂಡ ಇದ್ದಾವೆ ನೋಡಿ, ಚಾಕ್ಲೇಟ್ಸ್ ಎಲ್ಲ ಇದ್ದಾವೆ. ನಾನು ಚಾಕ್ಲೇಟ್ ತಿಂದಿದ್ದೀನಿ. ಇದನ್ನು ಯಾರ್ಯಾರು ತಿಂದಿದ್ರೆ ಕಮೆಂಟ್ ಮಾಡಿ. ಇದನ್ನು ನೋಡಿ ನೋಡಿ ಕಾಯಿನ್ ಬಾಕ್ಸಲ್ಲಿ ಯಾರ್ಯಾರು ಮಾತಾಡಿದಾರೆ ಕಮೆಂಟ್ ಮಾಡಿ. ನಾನಂತೂ ಮಾತಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್.